ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ಸಿಂಪಲ್ಲಾಗಿ ಒಂದು ಅವರೆಕಾಳು ಸಾರು ಮಾಡೋದಂತ ತೋರಿಸ್ತೀನಿ. ರೊಟ್ಟಿ, ಚಪಾತಿ, ಅನ್ನ ಎಲ್ಲದಕ್ಕೂ ಸೈ ಸೂಪರ್ ಟೇಸ್ಟಿ ಆದಂಥ ಅವರೆಕಾಳು ಸಾರು. ಇಲ್ಲಿ ನೋಡಿರಿ, ಒಂದು ಬೌಲ್ ಅವರೆಕಾಳು ತೊಗೊಂಡೇನಿ ನಾನು. ಒಂದು ಬೌಲ್ ಅವರೆಕಾಳು ಸುಲಿದು ತೊಳೆದು ಇಟ್ಕೊಂಡೇನಿ. ಕುಕ್ಕರ್ನಾಗ ಒಂದು 2 ಲೋಟ ನೀರಿಟ್ಟು ಬಿಸಿ ಆಗಾಕಿಟ್ಟಿದ್ದೆ. ನೀರು ಹೆಸರು ಬಂದಮೇಲೆ ಕಾಳು ಹಾಕಿ ಒಂದು 4 ಸೀಟಿ ಹೊಡೆಸ್ಕೋಬೇಕು. ಅದು ಸೀಟಿ ಹೊಡೆಯೋವರೆಗೆ ಇಲ್ಲಿ ಮಸಾಲೆ ರೆಡಿ ಮಾಡ್ಕೊಳೋಣ. ಒಂದು ಈರುಳ್ಳಿ ಹಸಿ ಸ್ಮೆಲ್ ಹೋಗೋ ಮಟ್ಟ ಅದನ್ನ ಎಣ್ಣೆ ಹಾಕಿ ಚೆಂದಾಗಿ ಫ್ರೈ ಮಾಡ್ಕೋಬೇಕು. ಒಂದು ಗಡ್ಡಿ ಬೆಳ್ಳುಳ್ಳಿ ಹಾಕೋನು, ಸಿಪ್ಪೆ ತೆಗೆದು ಕರಿಬೇವು ಹಾಕೋನು. 2 ಹಣ್ಣಾದಂಥ ಟೊಮೆಟೊ ಹೆಚ್ಚಿಟ್ಕೊಂಡಿನಿ ನೋಡಿರಿ. 2 ಟೊಮೆಟೊ ಹಣ್ಣಾದಂಥವು. ಈಗ ಯಾಕೆ ತೋರ್ಸಕತ್ತೇನೆ ನಿಮ್ಗಂದ್ರೆ ಬೀಜ ತೆಗ್ದೇನೆ ನಾನು. ನಾವು ಯಾವ ರೆಸಿಪಿ ಮಾಡಿದ್ರು ಟೊಮೆಟೊ ಹಣ್ಣು ಬಳಸಿದಾಗ ಬೀಜ ಬಳಸೋದಲ್ಲ, ಆರೋಗ್ಯಕ್ಕೆ ಒಳ್ಳೇದಲ್ಲ. ಬೀಜ ತೆಗೆದು ಬಳಸಬೇಕು ಟೊಮೆಟೊ ಮಾತ್ರ. ಇದನ್ನು ಚೆಂದಾಗಿ ಹಸಿ ಸ್ಮೆಲ್ ಹೋಗಬೇಕು, ಕಲರ್ ಚೇಂಜ್ ಆಗಬೇಕು, ಸ್ಮೂತಾಗಿ ಫ್ರೈ ಮಾಡ್ಕೊಳೋಣ. ನೋಡಿರಿ, ಎಷ್ಟು ಹುರಿದ ನಂತರ ಇದಕ್ಕೆ ಸಣ್ಣ ಬೌಲಲ್ಲಿ ಒಂದು ಬೌಲ್ ಕೊಬ್ಬರಿ ಹಾಕ್ತಾನೆ ಇಲ್ಲಿ. ಒಣ ದರ ಹಾಕ್ರಿ, ಹಸಿ ದರ ಹಾಕ್ರಿ, ಯಾವುದಾದ್ರೂ ನಡೀತದೆ. ಚಿಕ್ಕ ಬೌಲಲ್ಲಿ ಕೊಬ್ಬರಿ ಅದನ್ನು ಫ್ರೈ ಮಾಡ್ಕೊಳೋಣ. ಭಾಳ ಫ್ರೈ ಬೇಡ. ನೋಡಿರಿ, ಇದು ಆರಿದ ನಂತರ ಗ್ರೈಂಡ್ ಮಾಡ್ಕೊಳೋಣ. ನೈಸ್ ಪೇಸ್ಟ್ ಮಾಡ್ಕೋಬೇಕು ಇದನ್ನ. ಇದು ಆರಿದ ನಂತರ ನೈಸ್ ಪೇಸ್ಟ್ ಮಾಡ್ಕೊಳೋಣ. ಅಷ್ಟೊತ್ತಿಗೆ ಅವರೆಕಾಳು ರೆಡಿಯಾಗಿರ್ತಾವೆ ನೋಡಿರಿ. ಈ ಥರ ಗ್ರೈಂಡ್ ಮಾಡಿ ಹಾಕೋದ್ರಿಂದ ಸಾರು ಮಂದಗಾಗ್ತತಿ ಮತ್ತು ಟೇಸ್ಟ್ ಬರ್ತತಿ. ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಹಾಕಿ ರುಬ್ಬನು. ನೋಡಿರಿ, ರುಬ್ಬಿದ್ದಾಯಿತು. ಕಾಳು ನೋಡೋಣ ಇನ್ನು. ಈ ಥರ ನೈಸ್ ಪೇಸ್ಟ್ ಆಗ್ಬೇಕು. ಸೈಡಿಗೆ ಇಡೋಣ ಇದನ್ನ, ಕಾಳು ನೋಡೋಣ.
ನೋಡಿರಿ, ಈ ಥರ ಕೈಯೊಳಗೆ ಫ್ರೆಶ್ ಮಾಡ್ರೆ ಒಡಿಬೇಕದು. ಚಂದ ಕುದ್ದವು, ಇಷ್ಟು ಕುದ್ರೆ ಸಾಕು. ಒಗ್ಗರಣೆ ಹಾಕೋಣ ಈಗ ಸೈಡಿಗಿಟ್ಟು. 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕೋನು, ಸಾಸಿವೆ ಜೀರಿಗೆ ಹಾಕೋನು. ಸಾಸಿವೆ ಜೀರಿಗೆ ಚಟಪಟ ಅನ್ನಲಿ. ಒಂದೆರಡು ಕಡ್ಡಿ ಕರಿಬೇವು ಹಾಕೋನು. ಒಂದು ಗಡ್ಡಿ ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಜಜ್ಜಿ ಹಾಕೋನು. ಈಗ ಮಸಾಲೆ ಹಾಕಿಬಿಡೋಣ ಇದನ್ನ ರುಬ್ಬಿದ್ದು. ಈ ರುಬ್ಬಿದ ಮಸಾಲೆ ಹಾಕಿ 2 ನಿಮಿಷ ಚಲೋ ತನಕ ಕುದಿಸ್ಕೋಬೇಕು ಸಣ್ಣ ಉರಿಯೊಳಗೆ. ಸಾಂಬಾರು ಟೇಸ್ಟ್ ಬರೋದೇ ಈ ರೀತಿ ಮಾಡಿದಾಗ. ಮಸಾಲೆನ 2 ನಿಮಿಷ ಚೆಂದ ಕುದಿಸೋಣ. ಆ ನಂತರ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಈ ಮಿಕ್ಸಿ ಜಾರ್ನಾಗ ಮಸಾಲೆ ಹತ್ತಿರ್ತೈತೆ ಅದ್ರಾಗ ಹಾಕಿ ವೇಸ್ಟ್ ಮಾಡೋದು ಬೇಡ, ಅದನ್ನ ಹಾಕ್ಕೊಳ್ಳೋಣ. ಈಗ ಇದಕ್ಕೆ ಖಾರ ಪುಡಿ 1.5 ಸ್ಪೂನ್ ಖಾರ ಪುಡಿ ಹಾಕೀನಿ. ಅಷ್ಟೊಂದು ಖಾರ ಇಲ್ಲಿದು, ಮೀಡಿಯಮ್ ಖಾರ ಐತಿ. ರುಚಿಗೆ ತಕ್ಕಷ್ಟು ಉಪ್ಪು, 1/4 ಸ್ಪೂನ್ ಅರಿಶಿನ, ಸ್ವಲ್ಪ ಧನಿಯಾ ಪೌಡ್ರ್ ಹಾಕೋನು, ಸ್ವಲ್ಪ ಗರಂ ಮಸಾಲ ಹಾಕೋನು. ನೋಡಿರಿ, ಇದನ್ನ ಚೆಂದಾಗಿ ಒಂದು 3 ನಿಮಿಷ ಕುದಿಸ್ಕೋಬೇಕು. ಚಲೋ ಕುದೀತು ಅಂದ್ರೆ ಬೇಯಿಸಿಟ್ಕೊಂಡಂಥ ಕಾಳುಗಳನ್ನು ಇದ್ರಾಗ ಹಾಕಿ 2 ನಿಮಿಷ ಕುದಿಸ್ಬಿಟ್ರೆ ರೆಡಿ ಆಕೈತೆ ನಮ್ಮ ಸಾಂಬಾರು.
ಯಾರೆಲ್ಲ ವಿಡಿಯೋ ನೋಡ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಆಯ್ತು ನೋಡಿರಿ, ಕುದ್ದು ರೆಡಿ ಆಯ್ತು. ಈಗ 3 ನಿಮಿಷ ಚೆಂದಾಗಿ ಪಳಪಳ ಅಂತ ಕುದೀತು. ಈಗ ಅವರೆಕಾಳು ಹಾಕೋಣ. ನೋಡಿರಿ, ಅವರೆಕಾಳು ಹಾಕಿದ್ದು ಸ್ಕಿಪ್ ಆಗೈತಿ, ಕ್ಯಾಮ್ರಾ ಆಫ್ ಆಗಿತ್ತು. ಅವರೆಕಾಳು ಹಾಕೀನಿ. ಹಾಕಿ ಒಂದು 3 ನಿಮಿಷ ಚೆಂದ ಕುದಿಸಿ ಇದಕ್ಕೆ ಲಾಸ್ಟ್ ಫೈನಲ್ ಆಗಿ ಕೊತ್ತಂಬರಿ ಹಾಕಿಬಿಟ್ರೆ ಮುಗೀತು. ರೆಡಿ ಆಯ್ತು ನೋಡಿರಿ ನಮ್ಮ ಅವರೆಕಾಳು ಸಾಂಬಾರು. ಘಮ ಘಮ ಅಂತತಿ, ಟೇಸ್ಟಿಯಾಗಿ ಬಂದೈತಿ. ನೀವು ಈ ವಿಧಾನದಾಗ ಟ್ರೈ ಮಾಡಿರಿ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ ರೀ.